ಮಂಡ್ಯ ಟಿಕೆಟ್ ಈಗ ಫೈನಲ್ ಕೂಡ ಆಗ್ತಾದೆ. ಇದೇ ಸಂದರ್ಭದಲ್ಲಿ ಸುಮಲತಾ ಮತ್ತು ಕುಮಾರಸ್ವಾಮಿ ನಡುವೆ ಭಾಳ ದೊಡ್ಡ ಮಟ್ಟಿಗೆ ಜಿದ್ದಾಜಿದ್ದಿ ಇದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಯಾಕೆಂದರೆ ಕುಮಾರಸ್ವಾಮಿ ಅವರು ಟಿಕೆಟ್ ನನಗೆ ಬೇಕು ಅಂತ ಜೆ ಡಿ ಎಸ್ನ ಪಟ್ಟು ಹಿಡಿದು ಕೂತಿದ್ದಾರೆ. ಏನೋ ಅಲ್ಲದೆ ಆಂತರಿಕ ಸಮೀಕ್ಷೆಯ ಪ್ರಕಾರ ಜೆ ಡಿ ಎಸ್ಗೆ ಟಿಕೆಟ್ ಸಿಕ್ಕಿದ್ರೆ ಮಾತ್ರ ಗೆಲುವು ಸಾಧ್ಯತೆ ಇದೆ ಅಂತ ಕೂಡ ಹೇಳಲಾಗ್ತದೆ. ಇನ್ನು ಈ ಥರ ಇರಬೇಕಾದ್ರೆ ಮುಂದೆ ಹೇಗೆ ನಡಿಬೋದು ಅಂತ ನೀವು ಕೂಡ ಯೋಚನೆ ಮಾಡಿ. ಏನು ಸುಮಲತಾ ಅವರ ಬಗ್ಗೆ ಅಲ್ಲಿ ಎಂ ಪಿ ಎಲೆಕ್ಷನ್ಲಿ ಈ ಬಾರಿ ಸಮೀಕ್ಷೆ ಹೇಗಿದೆ ಅಂತ ಕೆಲ ಮಾಧ್ಯಮಗಳು ಗ್ರೌಂಡ್ ರಿಪೋರ್ಟ್ ಮಾಡಲು ಹೋದಾಗಲೂ ಕೂಡ ಸಿಕ್ಕಾಪಟ್ಟೆ ನೆಗೆಟಿವ್ ಥಾಟ್ ಸಿಕ್ಕಿದೆ. ಅದೇ ಕಾರಣಕ್ಕಾಗಿ ಜೆ ಡಿ ಎಸ್ಗೆ ಟಿಕೆಟ್ ಕೊಡಬೇಕು ಅಂತ ಬಿ ಜೆ ಪಿನೂ ಕೂಡ ಒಲವು ತೋರಿಸಿದೆ. ಆದರೆ ಇದೇ ಸಂದರ್ಭದಲ್ಲಿ ಸುಮಲತಾ ಅವರು ಅಡ್ಡಗಾಲು ಹಾಕಿದ್ದಾರೆ. ನಾನು ಈ ಹಿಂದೆ ನಾನು ಪಕ್ಷೇತರವಾಗಿ ಗೆದ್ದು ಬಂದಿದ್ದೇನೆ, ಆದರೆ ಬಿ ಜೆ ಪಿಗೆ ಸಪೋರ್ಟ್ ಮಾಡಿದ್ದೇನೆ ಅಂತ ಈಗ ಬಿ ಜೆ ಪಿ ನನಗೆ ಟಿಕೆಟ್ ಕೊಡಬೇಕು. ಈಗ ಬಿ ಜೆ ಪಿ ನನಗೆ ಟಿಕೆಟ್ ಕೊಡಲಿಲ್ಲ ಅಂತ ನಾನೇನು ಮಾಡೋಕ್ಕಾಗುತ್ತೆ? ಪಕ್ಷೇತರವಾಗಿ ನಿಲ್ಲಕ್ಕಾಗುತ್ತಾ? ನಿಂತರೆ ಮತ್ತೆ ನನಗೆ ಜನ ಓಟ್ ಹಾಕ್ತಾರಾ ಹೇಳಿ ಅಂತ ಹೇಳಿ ಸುಮಲತಾ ಅವರು ಕೂಡ ಈಗ ಬಿ ಜೆ ಪಿ ವಿರುದ್ಧ ಹರಿಹಾಯ್ತಿದ್ದಾರೆ. ಆದರೆ ಈ ಸಂದರ್ಭದಲ್ಲಿ ಬಿ ಜೆ ಪಿ ಯಾವುದೇ ರಿಸ್ಕನ್ನು ಕೂಡ ತೆಗೆದುಕೊಳ್ಳಲು ತಯಾರಿಲ್ಲ. ಇದು ರಾಜಕೀಯ ದೃಷ್ಟಿಯಿಂದ ಇದು ಒಳ್ಳೆಯದು ಅಲ್ಲ ಎಂಬುದು ಅವರ ಭಾವನೆಯಾಗಿದೆ. ನಿಮ್ಮ ಪ್ರಕಾರ ಈಗ ಸುಮಲತಾ ಅವರು ಅತಂತ್ರ ಆಗಿ ಹೋದ್ರ?